ಮಾಡಬೇಕು ಅಂದ್ರೆ ಸಮಯ ಇಲ್ಲ ಅಂತೀರಿ. ಅದಕ್ಕೆ ನಾಡು ನುಡಿ ನಾಡಿಗರ ಸೇವೆ ಮಾಡಲು ಸಮಯವಿಲ್ಲ, ಇನ್ನು ಉಳಿದಿದ್ದಕ್ಕೆ ಎಂತಾದರೂ ಸಮಯ ಸಿಕ್ಕುವುದಯ್ಯ? ಪ್ರಶ್ನೆ ಮಾಡ್ತಾರ. ಎದಕ್ಕೆ ಸಮಯ ಸಿಗ್ತದ? ಓದ್ಲಾಕ್ ಟೈಮ್ ಇಲ್ಲ ಅಂದಿ, ಬರೀಲಾಕ್ ಟೈಮ್ ಇಲ್ಲ ಅಂದಿ, ಸತ್ಸಂಗ ಮಾಡಕ್ ಟೈಮ್ ಇಲ್ಲ ಅಂದಿ, ಮತ್ತೆ ಎದಕ್ಕೆ ಟೈಮ್ ಅಂದ್ರೆ ಮುಂದೆ ಹೇಳ್ತಾನೆ ಕವಿ, ಟೈಮ್ ನಮ್ಗೆ ಎದಕ್ಕದ ಅಂದ್ರೆ ಜೂಜಿಗೆ, ಜೂಜಿಗೆ ಟೈಮ್ ಅದಲ್ಲಿ, ಜೂಜಿಗೆ, ಸಿದ್ಧಿಗೆ, ಚಾಡಿಗೆ, ಕೇಡಿಗೆ, ಎಲ್ಲ ಬಾಜು ಮನೆ ಕುಂತಿ ಚಾಡಿ ಮಾತಾಡಕ್ ನಮ್ಗೆ ಟೈಮ್ ಅದ, ಭಗವಂತನ ಸ್ಮರಣೆ ಮಾಡಕ್ ನಮ್ಗೆ ಟೈಮ್ ಇಲ್ಲ. ಹೌದಲ್ಲ? ಅವ ಹೇಳ್ತಾನೆ, ಜೂಜಿಗೆ, ಸಿದ್ಧಿಗೆ, ಚಾಡಿಗೆ, ಕೇಡಿಗೆ, ನಿಂದೆಗೆ, ಸೀತೆಗೆ, ಎಲ್ಲಾ ದುರ್ಗ ಸುದುರ್ಲಭ ಮಾರ್ಗಗಳಿಗೂ ಸಮಯವಿದೆ, ನಿನ್ನೆಡೆಗೆ ಸಾಗಲು ಸಮಯವಿಲ್ಲವಯ್ಯ ಸ್ವತಂತ್ರ ವೀರ ಸಿದ್ದೇಶ್ವರ ಅಂತಕ್ಕಂಥ ಮಾತನ್ನು ಹೇಳ್ಕೊಂಡು ಬರ್ತಾರೆ. ನಾವೆಲ್ಲ ವಿಚಾರವನ್ನು ಮಾಡಬೇಕಾಗ್ಯದ. ನಾವು ಎದಕ್ಕೆ ಬಂದೀವಿ, ನಾವು ಏನ್ ಮಾಡಕತ್ತೀವಿ, ನಾವು ಏನ್ ತಗೊಂಡು ಹೋಗ್ತೀವಿ ಅಂತಕ್ಕಂಥ ಭಾವ ನಮ್ಮಲ್ಲಿ ಇರ್ಬೇಕಾಗ್ತದೆ. ಅದಕ್ಕೆ ಏನ್ ಮಾಡೋದಂದ್ರೆ ಗುರು ಪೂರ್ಣಿಮೆ ನಿಮಿತ್ತವಾಗಿ ಗುರುವಿನ ಸನ್ನಿಧಾನದಲ್ಲಿ ಬಂದು ಒಂದಿಷ್ಟು ಆಶೀರ್ವಾದ ಕೇಳುವಂತ ಒಂದು ಭಾಗ್ಯ, ಹೌದಲ್ರಿ? ಅದಕ್ಕೆ ವ್ಯಾಸ ಮಹರ್ಷಿಗಳು ಒಬ್ಬ ಅವಾಗ ಆ ವ್ಯಕ್ತಿ ತಗೊಂಡು ಒಯ್ದ, ಜಗಲಿನ ಮೇಲೆ ಇಟ್ಟ. ಒಂದು ದಿನ, ಎರಡು ದಿನ, ಒಂದು ತಿಂಗಳು, 2 ತಿಂಗಳು ಕಳೆದು ಹೋಯ್ತು, ಒಂದು ಪುರಾಣ ಓದಲಿಲ್ಲ, ಒಂದು ಪುರಾಣ ಓದಲಿಲ್ಲ. 3-4 ತಿಂಗಳಾಗಿದ ಮೇಲೆ ವ್ಯಾಸ ಮಹರ್ಷಿಗಳು ಅದೇ ವ್ಯಕ್ತಿಗೆ ಭೇಟಿ ಬಿದ್ದರು. ಭೇಟಿ ಮೇಲೆ ಬಿದ್ದಿದ ಮೇಲೆ ಕೇಳ್ತಾರೆ, ನಾ ಕೊಟ್ಟಿರುವಂತಹ ಪುರಾಣವನ್ನು ಓದೇನಪ್ಪ ಅಂತ ಕೇಳಿದ್ರು. ಯಾರು? ವ್ಯಾಸ ಮಹರ್ಷಿಗಳು. 18 ಪುರಾಣಗಳನ್ನು ಬರೆದಿದ್ರು, ಒಂದು ಪುರಾಣ ನಾನು ಕೊಟ್ಟಿದ್ದೇನೆ, ಓದಿರೋದ್ರ ಒಳಗೆ ಏನದ ವಿಷಯ ಹೇಳು ಅಂತಂದಾಗ ವ್ಯಾಸ ಮಹರ್ಷಿಗಳಿಗೆ ದೀರ್ಘದಂಡ ನಮಸ್ಕಾರ ಹಾಕಿ, ತಾವೆಲ್ಲ ಅನುಭಾವಿಗಳು, ಪಂಡಿತರಿದ್ದೀರಿ, ಜ್ಞಾನಿ ಇದ್ದೀರಿ, ಅನುಭಾವಿ ಇದ್ದೀರಿ, ಆದ್ರೆ ನನಗೆ ದಿನನಿತ್ಯ ಸಂಸಾರ ಜಂಜಾಟದೊಳಗೆ ನನಗೆ ಆ ಪುರಾಣ ಓದಲಿಕ್ಕೆ ಆಗಲಿಲ್ಲ ಅಂತ ಹೇಳಿದ್ರು. ವ್ಯಾಸ ಮಹರ್ಷಿಗಳಂದ್ರು, ನಾ ಬರೆದಿರುವಂತ 18 ಪುರಾಣ, ಒಂದು ಪುರಾಣ ಓದಲಕ್ಕೆ ಟೈಮ್ ಇಲ್ಲ ಅಂದ್ರೆ ಹ್ಯಾಂಗ ಮಾಡಬೇಕು ಅಂತಂದು ವ್ಯಾಸ ಮಹರ್ಷಿಗಳು ಅವತ್ತಿನ ದಿನನೇ ಒಂದು ಮಾತು ಬರೆದ್ರು. ಏನಂತ ಕೇಳಿದ್ರೆ, ಅಷ್ಟಾದಶ ಪುರಾಣೇಶು.